ನಮ್ಮ ರಕ್ಷಕನಾದ ಕ್ರಿಸ್ತೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಆತ್ಮೀಯರೇ, ಮತ್ತೊಂದು ದಿನವನ್ನು ನಮ್ಮ ಆಯುಷ್ಯಕ್ಕೆ ಕೂಡಿಸಿದಂಥ ದೇವರಿಗೆ ಸ್ತೋತ್ರವನ್ನು ಸಮರ್ಪಿಸುತ್ತಾ ಬನ್ನಿ, ಈ ದಿನದ ಧ್ಯಾನಕ್ಕಾಗಿ ಇಬ್ರಿಯರು ಬರೆದ ಪತ್ರಿಕೆ 2ನೇ ಅಧ್ಯಾಯ 3ನೇ ವಚನವನ್ನು ಓದಿ ಧ್ಯಾನಿಸೋಣ. ಈ ಅತ್ಯಂತ ವಿಶೇಷ ರಕ್ಷಣೆಯನ್ನು ನಾವು ಅಲಕ್ಷ್ಯ ಮಾಡಿದರೆ ತಪ್ಪಿಸಿಕೊಳ್ಳುವುದು ಹೇಗೆ ಎಂಬುದಾಗಿ ಪ್ರಶ್ನಾರ್ಥಕವಾಗಿರುವಂಥದ್ದನ್ನು ನಾವು ನೋಡ್ತೇವೆ. ನಮ್ಮ ಕರ್ತನು ವಿಶೇಷವಾದಾತನು ಪ್ರಿಯರೇ. ಆತನು ನಮಗೆ ಅನುಗ್ರಹಿಸುವ ಕೃಪಾವರಗಳು ವಿಶೇಷವಾದವುಗಳು. ಆತನ ಪ್ರೀತಿ ದೊಡ್ಡದು, ನಂಬಿಕೆಯು ವಿಶೇಷವಾದದ್ದು ಮಾತ್ರವೇ ಅಲ್ಲ, ನಮಗೆ ಅನುಗ್ರಹಿಸಿರುವ ರಕ್ಷಣೆಯು ಅದು ಬಹಳ ದೊಡ್ಡದೇ ಪ್ರಿಯರೇ. ಹಳೆ ಒಡಂಬಡಿಕೆಯಲ್ಲಿ ಮೋಶೆಯು ಫರೋಹನನ ಹಿಡಿತದಿಂದ ಇಸ್ರಾಯೇಲನ್ನು ಬಿಡುಗಡೆ ಮಾಡ್ತಾನೆ. ಯೋಶುವನು ಕಾನಾನಲ್ಲಿದ್ದಂಥ 7 ಜನಾಂಗಗಳನ್ನು 31 ಅರಸರನ್ನು ಜಯಿಸಿ ಇಸ್ರಾಯೇಲನ್ನು ರಕ್ಷಿಸ್ತಾನೆ ಪ್ರಿಯರೇ. ಹಳೆ ಒಡಂಬಡಿಕೆ ದಿನಗಳಲ್ಲಿ ರಕ್ಷಣೆ ಎಂಬ ಪದಕ್ಕೆ ಬಿಡಿಸುವುದು, ಕಾಪಾಡುವುದು, ಸಂರಕ್ಷಿಸುವುದು ಎಂದು ಅರ್ಥವಿದ್ದಿತ್ತು ಪ್ರಿಯರೇ. ಆದರೆ ಹೊಸ ಒಡಂಬಡಿಕೆಗೆ ಬರುವಾಗ ರಕ್ಷಣೆ ಎಂಬ ಪದವು ಬಹಳ ಅರ್ಥಪೂರ್ಣವಾದುದಾಗಿದೆ. ಆತ್ಮದಲ್ಲಿ ಉಂಟಾಗುವ ಪಾಪದ ಕಲೆಯಿಂದ ವಿಮೋಚಿಸಲ್ಪಟ್ಟು ಪಾತಾಳದ ಯಾತನೆಗೆ ತಪ್ಪಿಸಿಕೊಂಡು ನಿತ್ಯ ನ್ಯಾಯ ತೀರ್ಪಿನಿಂದ ಬಿಡುಗಡೆಯಾಗುವುದು, ಸೈತಾನ ಹಿಡಿತದಿಂದ ಕಾಪಾಡಲ್ಪಡುವುದೇ ಇದೇ ಆ ರಕ್ಷಣೆ ಎನಿಸಿಕೊಳ್ಳುವಂಥದ್ದಾಗಿದೆ ಆತ್ಮೀಯರೇ. ಇಲ್ಲಿ ನಾವು ನೋಡ್ತೇವೆ, ನಮ್ಮ ಪ್ರಿಯ ಕರ್ತನಾದ ಯೇಸು ಕ್ರಿಸ್ತನನ್ನು ರಕ್ಷಕನು ಎಂದು ಪ್ರೀತಿಯಿಂದ ನಾವು ಕರೀತೇವೆ. ಯೇಸು ಎಂಬ ವಾರ್ತೆಗೆ ಆತನೇ ತನ್ನ ಜನರನ್ನು ಅವರ ಪಾಪಗಳಿಂದ ಬಿಡಿಸಿ ಕಾಯುವನು ಎಂದು ಅರ್ಥ. ಮತ್ತೇನು ಬರೆದ ಸುವಾರ್ತೆ 1ನೇ ಅಧ್ಯಾಯ 21ನೇ ವಚನದಲ್ಲಿ ಇದನ್ನು ಬರೆಯಲ್ಪಟ್ಟಿದೆ. ಪಾಪದಿಂದ ಬಿಡುಗಡೆ, ಶಾಪದಿಂದ ಬಿಡುಗಡೆ, ವ್ಯಾಧಿಯಿಂದ ಬಿಡುಗಡೆ, ಪಿಶಾಚಿಯ ಹಿಡಿತದಿಂದ ಬಿಡುಗಡೆ. ಹೌದು, ರಕ್ಷಣೆಯನ್ನು ಅನುಗ್ರಹಿಸುವ ಯೇಸುವೇ ಆ ಬಿಡುಗಡೆಯ ನಾಯಕ. ಹಳೆ ಒಡಂಬಡಿಕೆಯ ಕಾಲದಲ್ಲಿ ಹೋತ ಹೋರಿ ಕುರಿಗಳನ್ನು ಯಜ್ಞ ಮಾಡಲಾಗುತ್ತಿತ್ತು. ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದ ಅಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ ಪ್ರಿಯರೇ ಎಂದು 1 ಪೇತ್ರ 1ನೇ ಅಧ್ಯಾಯ 18-19 ಇದನ್ನು ಓದ್ತೇವೆ. ಆದುದರಿಂದಲೇ ನಮ್ಮ ರಕ್ಷಣೆಯು ಬಹಳ ವಿಶೇಷವಾದುದು. ಪರಲೋಕದಿಂದ ಇಳಿದು ಬಂದಂಥ ದೇವಕುಮಾರನು ನಮಗಾಗಿ ತನ್ನನ್ನೇ ಆ ಕ್ರೂಜೆಯಲ್ಲಿ ಯಜ್ಞವಾಗಿ ಅರ್ಪಿಸಿ ಆ ವಿಶೇಷವಾದ ರಕ್ಷಣೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ. ಹೋತ ಹೋರಿಗಳ ರಕ್ತವನ್ನು ತೆಗೆದುಕೊಳ್ಳದೆ ಸ್ವಂತ ರಕ್ತವನ್ನು ತೆಗೆದುಕೊಂಡು ನಮಗೋಸ್ಕರ ನಿತ್ಯ ವಿಮೋಚನೆಯನ್ನು ಸಂಪಾದಿಸಿಕೊಟ್ಟಿದ್ದಾನೆ ಪ್ರಿಯರೇ.
ಒಬ್ಬ ಮನುಷ್ಯನು ಶಿಲುಬೆಯ ಬಳಿ ಬಂದು ನಿಜವಾಗಿ ತನ್ನ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಪಾಪಗಳನ್ನು ಅರಿಕೆ ಮಾಡಿ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಳ್ಳುವನೋ ಆಗ ಅವನಿಗೆ ರಕ್ಷಣೆ ಬರುತ್ತದೆ. ನೀನು ಯೇಸುವನ್ನೇ ಕರ್ತನೆಂದು ಬಾಯಿಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರೆಯುತ್ತದೆ, ಬಾಯಿಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ ಎಂದು ರೋಮಾಪುರದ ಬರೆದ ಪತ್ರಿಕೆ 10ನೇ ಅಧ್ಯಾಯ 9-10ರಲ್ಲಿ ಇದನ್ನು ನೋಡುತ್ತೇವೆ ಪ್ರಿಯರೇ. ಆದರೆ ಆ ರಕ್ಷಣೆ ಎಷ್ಟು ಮಹತ್ತರವಾದುದು ಎಂಬುದನ್ನು ಪರಲೋಕ ರಾಜ್ಯಕ್ಕೆ ಹೋಗುವಾಗ ಮಾತ್ರವೇ ಅರಿತುಕೊಳ್ಳಲು ಸಾಧ್ಯ. ರಕ್ಷಣೆ ಹೊಂದುವವರಿಗೆ ಕರ್ತನು ಸಿದ್ಧ ಮಾಡಿಟ್ಟಿರುವ ಕಾರ್ಯಗಳನ್ನು ಅವನು ಕಾಣುವಾಗ ಅವನ ಮನಸ್ಸು ಪರವಶವಾಗುತ್ತದೆ. ರಕ್ಷಣೆ ಕ್ರಯ ಎಷ್ಟು ಅಮೂಲ್ಯವಾದುದು ಎಂದು ನಾವು ಅರಿತುಕೊಳ್ಳಬೇಕು. ದೇವ ಮಕ್ಕಳೇ, ಅಮೂಲ್ಯವಾದ ಈ ರಕ್ಷಣೆಯನ್ನು ನೀವು ಹೊಂದಿವಿರಾ? ನಿಮ್ಮ ಜೀವಿತದಲ್ಲಿ ಏನನ್ನು ಹೊಂದಿದ್ದೀರೋ ಇಲ್ಲದಿದ್ದಿರೋ ರಕ್ಷಣೆಯನ್ನು ಹೊಂದಿಕೊಳ್ಳಿರಿ ಪ್ರಿಯರೇ. ಮಾತ್ರವೇ ಅಲ್ಲ, ಹೊಂದಿಕೊಂಡ ಆ ರಕ್ಷಣೆಯನ್ನು ಬಹು ಜಾಗೃತಿಯಿಂದ ಕಾಯ್ದುಕೊಳ್ಳಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ನಿತ್ಯವೂ ಆತನ ವಾಕ್ಯದಿಂದ ಶುದ್ಧೀಕರಿಸಲ್ಪಟ್ಟು ಆ ರಕ್ಷಣೆಯನ್ನು ದೇವರು ಬರುವವರೆಗೂ ಕಾಯ್ದುಕೊಳ್ಳುತ್ತೀರಿ ಎಂಬುದಾಗಿ ನಂಬುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. Praise the Lord.